ವೀಕ್ಷಕರೇ ನಮಸ್ಕಾರ. ವಿಚಾರ ಏನಪ್ಪ ಅಂದರೆ, ಒಂದು ನಗರಸಭೆ ನಗರಸಭೆ ಏನು ವ್ಯಾಪ್ತಿ ಬರುತ್ತಲ್ಲ, ಆ ವ್ಯಾಪ್ತಿಗೆ ಒಂದು ಇಪ್ಪತ್ತೈದು ನಾಯಿ ಸಾಕೋಕ್ಕೆ ಒಂದು ತಿಂಗಳಿಗೆ, ಒಂದು ವರ್ಷಕ್ಕೆ ಎಂಬತ್ತೆಂಟು ಲಕ್ಷ ಬೇಕಂತೆ. ಇಲ್ಲೊಬ್ಬರು ಸರ್ಕಾರಿ ಅಧಿಕಾರಿಗಳು ಒಂದು ಮೀಟಿಂಗಲ್ಲಿ ಮಾತಾಡ್ತಾ ಇದ್ದಾರೆ. ಅದು ಒಂದು ಮೂವತ್ತು ಸೆಕೆಂಡ್ ವಿಡಿಯೋ ಇದೆ. ಆಮೇಲೆ ಆ ನಾಯಿಗಳಿಗೆ ಏನು ಊಟ ಹಾಕ್ತಾರೆ, ಯಾವ ಊಟ ಹಾಕ್ತಾರೆ, ಅದರಲ್ಲಿ ಇವ್ರು ಎಷ್ಟು ತಿಂತಾರೆ ಎಲ್ಲ ಹೇಳ್ತೀನಿ. ದಯವಿಟ್ಟು ಆ ಒಂದು ಮೂವತ್ತು ಸೆಕೆಂಡ್ ವಿಡಿಯೋ ನೋಡಿ ಮತ್ತೆ ಕಂಟಿನ್ಯೂ ಮಾಡ್ತಾನೆ.
ಸರ್, ಇಪ್ಪತ್ತೈದು ಬೀದಿ ನಾಯಿಗಳನ್ನ ನಾವು ಆಶ್ರಯ ತಾಣ ಮಾಡಬೇಕಾದ್ರೆ ಒಂದು ನಗರಸಭೆಗೆ ಸರ್ ಎಂಬತ್ತ ಎಂಟು ಲಕ್ಷ ರೂಪಾಯಿ ಒಂದು ವರ್ಷ ಖರ್ಚಾಗ್ತಾ ಇದೆ ಸರ್. ಒಂದು ನಗರಸಭೆಗೆ ಸರ್ ಎಂಬತ್ತ ಎಂಟು ಲಕ್ಷ ರೂಪಾಯಿ ಒಂದು ವರ್ಷ ಖರ್ಚಾಗ್ತಾ ಇದೆ ಸರ್. ಸರ್, ಇಪ್ಪತ್ತೈದು ಬೀದಿ ನಾಯಿಗಳನ್ನ ನಾವು ಆಶ್ರಯ ತಾಣ ಮಾಡಬೇಕಾದ್ರೆ ಒಂದು ನಗರಸಭೆಗೆ ಸರ್ ಎಂಬತ್ತ ಎಂಟು ಲಕ್ಷ ರೂಪಾಯಿ ಒಂದು ವರ್ಷ ಖರ್ಚಾಗ್ತಾ ಇದೆ ಸರ್. ಒಂದು ನಗರಸಭೆಗೆ ಸರ್ ಎಂಬತ್ತ ಎಂಟು ಲಕ್ಷ ರೂಪಾಯಿ ಒಂದು ವರ್ಷ ಖರ್ಚಾಗ್ತಾ ಇದೆ ಸರ್.
ನೋಡಿದ್ರಲ್ಲ ಸ್ನೇಹಿತರೆ, ಒಂದು ನಗರ ಸಭೆಗೆ ಒಂದು ವರ್ಷಕ್ಕೆ ಕೇವಲ ಬರೀ ಇಪ್ಪತ್ತೈದು ನಾಯಿಗಳಿಗೆ ಎಂಬತ್ತೆಂಟು ಲಕ್ಷ. ಎಂಬತ್ತೆಂಟು ಲಕ್ಷ ಅಂದ್ರೇನೆ ಇವ್ರ ಅಪ್ಪನ ಮನೆಯಿಂದ ತಗೊಂಡೋಗಿ ಹಾಕ್ತಾರೆ ದುಡ್ಡು. ಅಲ್ಲ ರೀ, ನಾಯಿ ಹೆಸರಲ್ಲಿನೂ ಇವರು ದುಡ್ಡು ಮಾಡಬೇಕಾ? ನಾಯಿ ಹೆಸರಲ್ಲಿ ಯಾವ್ದಾರು ಒಂದು ಊರಲ್ಲಿ ಒಂದು ನಗರಸಭೆಯಲ್ಲಿ ಒಂದು ಊಟ ಹಾಕಿರೋದು ನೋಡಿಲ್ಲ, ಒಂದು ಬಿಸ್ಕತ್ ಹಾಕಿರೋದು ನೋಡಿಲ್ಲ. ಏನ್ರಿ ನೀವೇನು ಅದಕ್ಕೇನು ಚಿನ್ನ ಹಾಕ್ತೀರಾ? ಅನ್ನ ಹಾಕೋ ಬದಲು ಚಿನ್ನ ಹಾಕ್ತೀರಾ? ಅಲ್ಲ, ದಿನ ಬಿರಿಯಾನಿ ಹಾಕಿದ್ರೆ ಅಷ್ಟು ಲಕ್ಷ ದುಡ್ಡಾಗಲ್ವಲ್ಲ ರೀ ಇಪ್ಪತ್ತೈದು ನಾಯಿಗೆ. ಎಷ್ಟು ರೀ? ಇಡೀ ಊರ ಒಂದು ಸಣ್ಣ ಒಂದು ಗ್ರಾಮ ಇರುತ್ತಲ್ಲ, ಒಂದು ಮುನ್ನೂರು ಮನೆ ನ ಇನ್ನೂರು ಮನೆ ಗ್ರಾಮ ಇರುತ್ತಲ್ಲ, ಇಡೀ ಒಂದು ವರ್ಷ ಕುಂತ್ಕೊಂಡು ತಿನ್ಬೋದ್ರಿ ಅವರು, ಏನು ಕೆಲಸನೇ ಮಾಡೋಂಗಿಲ್ಲ. ಅಷ್ಟು ದುಡ್ಡಿದೆಯಾ ಹಂಗಾದ್ರೆ? ಆ ಇಷ್ಟು ದುಡ್ಡು ತಿಂತೀರಲ್ಲ ರೀ ನೀವೇನು ಹೊಟ್ಟೆಗೆ ಏನು ಸಗಣಿ ತಿಂತೀರೋ ಬೇರೆ ಏನಾರು ತಿಂತೀರೋ? ಹಾಂ, ಈ ರೀತಿ ದುಡ್ಡು ಮಾಡ್ಬೇಕೇನ್ರಿ? ಆ ಎಂತೆಂಥ ಸುಳ್ಳು ರೀ. ಒಂದು ನಗರ ಸಭೆಗೆ ಎಂಬತ್ತೆಂಟು ಲಕ್ಷ ಅಂದರೆ ನಮ್ಮ ಕರ್ನಾಟಕದಲ್ಲಿ ಎಷ್ಟು ನಗರ ಸಭೆಗಳು ಇದ್ದಾವೆ, ಎಷ್ಟು ಲಕ್ಷ ರೀ? ಸಾವಿರಾರು ಕೋಟಿ ನಾಯಿಗೆ ನಾಯಿ ಹೆಸರು ಹೇಳ್ಕೊಂಡು ಇವ್ರು ಖರ್ಚು ಮಾಡ್ತಾರಲ್ಲ. ಸರ್ಕಾರಿ ಸಂಬಳ ತಗೊಂಡು ಕೂಡ ಈ ಥರ ನಾಯಿ ಹೆಸರು ಹೇಳ್ಕೊಂಡು ಜನಗಳಿಗೆ ಬಕ್ರ ಮಾಡ್ಕೊಂಡು, ಆ ಅಯ್ಯೋ ಶಿವ ಶಿವ ಭಗವಂತ. ನೋಡ್ರಪ್ಪ, ಇದು ಸಂವಿಧಾನ. ನಮ್ಮ ಭಾರತ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾಳ ಅದ್ಭುತವಾದ ಕಾನೂನು ಬರೆದಿದ್ದಾರೆ, ಸಂವಿಧಾನ ಬರೆದು ಹೋಗಿದ್ದಾರೆ. ದುಡ್ಡು ಮಾಡ್ಕೊಳಕ ಸರ್ಕಾರಿ ಅಧಿಕಾರಿಗಳು ದುಡ್ಡು ಮಾಡೋಕೆ ಸಂವಿಧಾನ ಬರ್ದಾರ? ಆ ಇವ್ರು ಲಂಚ ತಿನ್ನಕ್ಕೆ ಸ್ವ ಸಂವಿಧಾನ ಬರೆದಿದ್ದಾರ? ಸಂಘ ಕಟ್ಕೊಂಡು ಅವ್ರ ಹೆಸರಲ್ಲಿ ಹೋರಾಟ ಮಾಡ್ಕೊಂಡು ಆ ಈ ರೀತಿ ಎಲ್ಲ ಮಾಡ್ತಾ ಇದ್ದೀರಲ್ಲ. ಹಾಂ ಅಲ್ಲ ರೀ ಸರ್ಕಾರಿ ಅಧಿಕಾರಿಗಳೇ, ನೀವೇನು ಹೊಟ್ಟೆಗೆ ಏನು ರೀ ತಿಂತೀರ ನೀವು? ಎಂಬತ್ತೆಂಟು ಲಕ್ಷ ಅಂದ್ರೆ ಏನು ಸುಮ್ಮನೆ ಏನ್ರಿ? ಇಪ್ಪತ್ತೈದು ನಾಯಿಗೆ ರೀ ಏನು ರೀ ತಿನ್ನಿಸ್ತೀರ ನೀವು? ಎಲ್ಲಾರ ಒಂದು ಬಿಸ್ಕತ್ ಹಾಕಿರೋದು ನೋಡಿಲ್ಲಲ್ಲ ರೀ. ಹಾಂ, ಆ ಇಂದಿರಾ ಕ್ಯಾಂಟೀನ್ ಅದರಲ್ಲಿ ಕೋಟಿ ಕೋಟಿ ಹೊಡಿತೀರಾ, ಅದರಲ್ಲಿ ಹೋಗಿ ನೀವು ತಿಂದ್ಬಿಡ್ರಿ ಒಂದು ಸತಿ ಊಟನ. ಒಂದು ಸತಿ ಇಂದಿರಾ ಕ್ಯಾಂಟೀನಲ್ಲಿ ಹೋಗಿ ತಿನ್ನಿ, ಗೊತ್ತಾಗತ್ತೆ ನಿಮಗೆ. ಹಾಂ, ಏನ್ರಿ ನಿಮಗೆ ಎಷ್ಟು ದುಡ್ಡು ಬೇಕು? ನೀವೇನು ಸತ್ತೋದಾಗ ದುಡ್ಡು ತಗೊಂಡು ಹೋಯ್ತಿಲ್ಲ ನಿಮ್ಮ ಹಿಂದೆಗಡೆ? ನೀವೇನು ಸತ್ತೋದಾಗ ನಿಮ್ಮ ಮ್ಯಾಲೆ ದುಡ್ಡು ಮುಚ್ಚುತ್ತಾರೇನ್ರಿ ನೀವು?
ಯಾಕೆ ನಿಮ್ಮ ಹೆಂಡ್ರ ಮಕ್ಕಳು ಏನು ಅವ್ರ ಮಕ್ಕಳು ಕಷ್ಟ ಬೀಳೋದು ಬೇಡವಾ? ನಿಮ್ಮ ಮಕ್ಕಳು ಅವ್ರು ಕುಂತ್ಕೊಂಡ ತಿನ್ಬೇಕಾ? ರೋಗ ಬಂದ್ಬಿಡ್ತವೆ. ನೀವು ಈ ಥರ ದುಡ್ಡು ಮಾಡಿ ನಿಮ್ಮ ಮಕ್ಕಳು ನಿಮ್ಮ ಸಾಕಿದರೆ ಆ ಮಕ್ಕಳಿಗೆ ಬರಬಾರ್ದು ಕಾಯಿಲೆ ಬರ್ತವೆ, ನಿಮಗೂ ಬರುತ್ತೆ ಸಾಯ್ಬೇಕಾದ್ರೆ, ಗೊತ್ತಾಯ್ತಾ? ಈಗಲ್ಲ, ಇವಾಗ ಏನೋ ಕೆಲಸದಲ್ಲಿ ಇದ್ದೀರಿ, ಒಂದು ಸ್ವಲ್ಪ ವಯಸ್ಸಾಗಲಿ ಇರಿ ನಿಮಗೆ, ಮಲ್ಕೊಂಡು ಬರೀ ಹಾಸಿಗೆಲ್ಲಿ ಆ ಅಂತಂದೇಳಿ ಒದ್ದಾಡ್ಬೇಕಾಗತ್ತೆ, ಅಂತಂಥ ರೋಗ ಬರ್ತವೆ ನಿಮಗೆಲ್ಲ. ಯಾಕಂದರೆ ಬಡವರ ದುಡ್ಡು ತಿಂತಾಯಿದ್ರೆ ನೀವು, ಸಾರ್ವಜನಿಕರ ದುಡ್ಡು ತಿಂತಾಯಿದ್ರೆ ನಾಯಿಗಳ ಹೆಸರು ಹೇಳ್ಕೊಂಡು, ಮೂಕ ಪ್ರಾಣಿಗಳ ಹೆಸರು ಹೇಳ್ಕೊಂಡು ನೀವು ಈ ರೀತಿ ದುಡ್ಡು ಮಾಡೋಕೆ ಹೊಂಟಿದ್ದೀರಲ್ಲ. ಆ ಏನ್ರಿ, ಒಂದು ನಗರಸಭೆಗೆ ಎಂಬತ್ತೆಂಟು ಲಕ್ಷ ಅಂದರೆ ಒಂದು ವರ್ಷಕ್ಕೆ ಎಂಬತ್ತೆಂಟು ಲಕ್ಷ ದುಡ್ಡು ಎಂಟುನೂರು ರೂಪಾಯಿ ಖರ್ಚು ಮಾಡ್ತೀರೇನ್ರಪ್ಪ ನಾಯಿಗೆ ಹೋಗಲಿ ನೀವು? ಆ ಎಂಟುನೂರು ರೂಪಾಯಿ ಎಂಟುನೂರು ರೂಪಾಯಿ ಖರ್ಚು ಮಾಡಿರೋದು ನೋಡಿಲ್ಲ ನಾವು ನಾಯಿಗಳಿಗೆ. ಎಲ್ಲರೂ ಯಾರೋ ಒಬ್ಬರು ಬಿ ಬಿ ಎಂ ಪಿ ಅವರೋ ನಗರಸಭೆಯರೋ ಕೆಲಸ ಮಾಡೋರು ಒಂದು ಬಿಸ್ಕತ್ ಹಾಕಿರೋದು ನೋಡಿಲ್ಲ ನಾವು. ಪಾಪ ನಾಯಿ ಒಂದು ನಮ್ಮ ಹಿಂದೆಗಡೆ ಬಂದರೆ ಒಂದು ಒಂದು ಐದು ರೂಪಾಯಿ ಪ್ಯಾಕೆಟ್ ತಗೊಂಡು ಬಿಸ್ಕತ್ ಹಾಕ್ತೀವಿ. ಅಷ್ಟು ನಿಯತ್ತಾಗಿ ನಾಳೆ ಆ ರೋಡಲ್ಲಿ ಹೋದರೆ ಅದೇ ನಾಯಿ ತಿರ್ಗಾ ಹಿಂದೆಗಡೆ ಬರುತ್ತೆ. ಅಷ್ಟು ನಿಯತ್ತಿದ ನಾಯಿಗಳಿಗೆ, ನಿಮಗೆ ಸರ್ಕಾರಿ ಅಧಿಕಾರಿಗಳಿಗೆ ನಿಯತ್ತಿಲ್ಲಲ್ಲ ರೀ. ಸಂಬಳ ತಗೊಂತೀರ, ಲಕ್ಷಾನುಗಟ್ಟಲೆ ಸಂಬಳ ತಗೊಂತೀರ ಸರ್ಕಾರದಿಂದ, ಆದರೂ ನಿಯತ್ತಿಲ್ಲ ನಿಮಗೆ. ಈ ರೀತಿ ದುಡ್ಡು ಮಾಡ್ತಾ ಇದ್ದೀರಲ್ಲ ರೀ. ನಿಯತ್ತಾಗಿ ಕೂಲಿ ಮಾಡ್ಕೊಂಡು ತಿಂತಾಯಿದೀವಿ ರೀ, ಆರೋಗ್ಯಕರವಾಗಿದ್ದೀವಿ, ಆರೋಗ್ಯಕರ ನಿದ್ದೆ ಮಾಡ್ತೀವಿ, ಚೆನ್ನಾಗಿ ಊಟ ಮಾಡ್ತೀವಿ ರೀ, ಸಾಕು ನಮಗಿಷ್ಟೇ. ಏನ್ರಿ ಮಾಡ್ತೀರ ದುಡ್ಡು ತಗೊಂಡು ನೀವೆಲ್ಲ? ನಾವು ದಾರಿಲಿ ಹೋಗ್ಬೇಕಾದ್ರೆ ಒಂದು ನಾಯಿ ಬಂದು ಮೂಸಿ ನೋಡುತ್ತೆ, ಅದಕ್ಕೆ ಯಪ್ಪ ಯಾಕೋ ನನ್ನಿಂದ ಬಂತು ಅಂತಂದು ಹೇಳಿ ಒಂದು ಬಿಸ್ಕತ್ ಹಾಕಿದರೆ ನಾಳೆ ತಿರ್ಗಾ ಅದೇ ರಸ್ತೆಯಲ್ಲಿ ಹೋದರೆ ತಿರ್ಗಾ ಬಂದು ನಮ್ಮನ್ನು ಮೂಸಿ ನೋಡುತ್ತೆ ನಾಯಿ. ಅದು ನಾಯಿಗಿರೋ ನಿಯತ್ತು. ಆ ನಿಯತ್ತಿರೋ ಪ್ರಾಣಿ ಹೆಸರು ಹೇಳ್ಕೊಂಡು ನೀವು ಅಯೋಗ್ಯರು, ನಾಚಿಕೆ ಮಾನ ಮರ್ಯಾದೆ ಇಲ್ಲದವರು ದುಡ್ಡು ಮಾಡ್ತಾ ಇದ್ದೀರಲ್ಲ, ನಿಮಗೆ ಇನ್ನೇನು ಬೇಕ್ರಿ? ಹೊಟ್ಟೆಗೆ ಸಗಣಿ ತಿಂತಿರೋ, ಮಣ್ಣು ತಿಂತಿರೋ, ಕಸ ತಿಂತಿರೋ, ಭಗವಂತ ಇವ್ರನ್ನೆಲ್ಲ ನೀನೇ ನೋಡ್ಕೋ, ಇವ್ರಿಗೆಲ್ಲ ಬರಬಾರದು ಕಾಯಿಲೆ ಬಂದು ನೆಗೆದು ಬಿದ್ದು ಹೋಗಲಿ ಅಂತಂದೇಳಿ ಕೇಳ್ಕೊತ ಇದೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ. ಇಂಥವನ್ನ ಪ್ರಶ್ನೆ ಮಾಡ್ರಯ್ಯ, ಯಾಕ್ರಯ್ಯ ಸುಮ್ಮನೆ ಇದ್ದೀರಿ? ಸರ್ಕಾರ ಸಂಬಳ ಕೊಟ್ಟರು ಈ ರೀತಿ ದುಡ್ಡು ಮಾಡ್ತಾ ಇದ್ದಾರೆ. ಆ ಇಂಥವೆಲ್ಲ ಕೇಳಕ್ಕೆ ಹೋದರೆ ಜನಗಳು ಇವ್ನಿಗೆ ಮಾಡೋಕ್ಕೆ ಕೆಲಸ ಇಲ್ಲ ಅಂತ ಹೇಳ್ತಾರೆ. ಅಯ್ಯೋ ಕರ್ಮ ಅನುಭವಿಸ್ರಿ ಅವನೇ ಏನು. ನಮಸ್ಕಾರ ಎಲ್ಲರಿಗೂ.